Hey guys, welcome back to new vlog. ಈಗ ರೀಸೆಂಟಾಗಿ ನಾನು ನಿಮಗೆ ಹೇಳಿದ್ದೆ, ನನ್ನ ಹೊಸ ಹಿಮಾಲಯನ್ ಫೋರ್ ಫಿಫ್ಟಿ ಬೈಕಿಗೆ ನಾನು ಆಲ್ರೆಡಿ ಆಕ್ಸೆಸರೀಸ್ ಎಲ್ಲ ಆರ್ಡರ್ ಮಾಡಿದ್ದೀನಿ ಅಂತ. ಸೊ ಯಾವ ಕಂಪ್ನಿಯಿಂದ ಆರ್ಡರ್ ಮಾಡಿದ್ದೀನಿ ಅಂದ್ರೆ ಆಟೋ ಇಂಜಿನ ಕಂಪ್ನಿಯಿಂದ ನಾನು ಆರ್ಡರ್ ಮಾಡಿದ್ದೀನಿ ಗೈಸ್. ಅದ್ರದ್ದೇಗ ಅನ್ಬಾಕ್ಸ್ ಮಾಡ್ತಿದ್ದೀನಿ. ಪ್ಯಾಕಿಂಗ್ ಎಲ್ಲ ಫುಲ್ ಕ್ರೇಜಿಯಾಗಿ ಮಾಡಿದ್ರು, ಒಂಚೂರು ಏನು ಡ್ಯಾಮೇಜ್ ಆಗ್ದಿಲ್ದಂಗೆ. ಸೊ ನಾನು ಟೋಟಲ್ ಆಗಿ ಐದು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ. ಅಂದ್ರೆ ಬೇಸಿಕ್ ಆಗಿ ಗಾಡಿಗೆ ಯಾವುದೇ ರೀತಿಯಾಗಿ ಡ್ಯಾಮೇಜ್ ಬೀಳ್ದಿಲ್ದಂಗೆ. Hey guys, welcome back to new vlog. ಒಂದಿನ ಬಿಟ್ಟು ವ್ಲಾಗ್ ಮಾಡ್ತಿರೋದು ಗೈಸ್, ಏನಕ್ಕಂದ್ರೆ ನಿನ್ನೆ ವ್ಲಾಗ್ ಮಾಡಕ್ ಆಗಿರ್ಲಿಲ್ಲ, ಟೆಸ್ಟ್ ಬೇರೆ ಇತ್ತಲ್ಲ. So because of that reason vlog ಮಾಡಕ್ ಆಗಿರ್ಲಿಲ್ಲ. ಜೊತೆಗೆ ನಮ್ಮ ಅಪ್ಪ ಅಮ್ಮನೂ ಮನೆಗೆ ಬಂದ್ರು. ಇವತ್ತು ಬೇರೆ ಡೇ ಭಾನುವಾರ, ನನ್ನ ಮನೇಲಿ ಸ್ಪೆಷಲ್ ಮಾಡೋರೆ. ಏನ್ ಸ್ಪೆಷಲ್ ಅಂದ್ರೆ ಚಿಕನ್ ಮಾಡೋರಪ್ಪ. ಆಕ್ಚುಲಿ ಪೆಪ್ಪರ್ ಚಿಕನ್ ಮಾಡೋಣ ಅಂತ ಇದ್ರು ನಮ್ಮಮ್ಮ, ಬಟ್ ನಾನೇ ಯಾಕೋ ಮುದ್ದೆ ತಿನ್ನಂಗಾಗ್ತಿತ್ತು. ನಿನ್ನೆ ತಿಳಿ ಸಾಂಬಾರ್ ಮಾಡಿದ್ರಾ, ಆ ತಿಳಿ ಸಾಂಬಾರಿಗೆ ಮುದ್ದೆ ಏನ್ ಚೆನ್ನಾಗಿರುತ್ತೆ ಹೇಳಿ, ಅಲ್ಲ ರಸಂ ಮಾಡಿದ್ರು. ಪಾಪ ನೀವು ಊಟ ಗೈಸ್, ನಮ್ಮಮ್ಮ ಚಿಕನನ್ನ ಟೇಸ್ಟ್ ಮಾಡ್ದಲೇ ಹಂಗೆ ಮಾಡೋರೆ.
ಮಾಡ್ತೀನಿ ಮಗನೇ.
ನೋಡೋಣ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಆ್ಯಕ್ಚುಲಿ ನಂಗೆ ಹಂಗೆ ಕಂಡಿಡಿಯೋಕೆ ಬರಲ್ಲ, ಹಂಗೆ ಕಂಡಿಡಿಯೋದು ನಮ್ಮಪ್ಪ ಚೆನ್ನಾಗಿ ಕಂಡಿಡಿತಾರೆ, ಉಪ್ಪಾಗಿದೆಯಾ ಸಪ್ಪೆ ಆಗಿದೆಯಾ ಅಂತ. ಬಟ್ ಒಂದ್ಸಲ ಟ್ರೈ ಮಾಡೋಣ.
ಟೇಸ್ಟ್ ನೋಡಿದೆ ಮಗನೇ.
ನೋಡಿದ್ರಾ?
ಸಾಂಬಾರು ಇದು ಕರೆಕ್ಟಾಗೈತೆ. ಪೀಸ್ಗಳು ನೋಡಬೇಕು, ಕರೆಕ್ಟಾಗಿರುತ್ತೆ ಅದು.
ಪೀಸು ಕರೆಕ್ಟಾಗೈತೆ.
ಹ್ಞೂ, ಸಾಂಬಾರು ಬೇರೆ ಪೀಸ್ ಬೇರೆ ಏನಿಲ್ವಲ್ಲ.
ಹಾಂ, okay, keep it up. You are very very good cooking cooker.
Guys, actually ನೀವು ಬೆಳಗ್ಗೆ ನೋಡ್ದಂಗೆ ಇದು ಮೋಟೋ ಟಾರ್ಕ್ ಇಲ್ಲ, ಮೋಟೋ ಟಾರ್ಕ್ ಅಂತೀನಿ, ಹಿಮಾಲಯನ್ ಫೋರ್ ಫಿಫ್ಟಿದು ಆಕ್ಸೆಸರೀಸು ಆರ್ಡರ್ ಮಾಡಿದ್ದೆ. ಎಲ್ಲ ಟೋಟಲ್ ಆಗಿ ಒಂದು ಬೇಸಿಕ್ ಆಗಿ ಏನೇನು ಬೇಕು ಗಾಡು ಅದೆಲ್ಲ ಆರ್ಡರ್ ಮಾಡಿದ್ದೆ. ಒಂದು ಟೋಟಲ್ ಆಗಿ ಒಂದು ಐದು ಐಟಮ್ಸು. ಅದು ಐದು ಐಟಮ್ಸು ಸಕ್ಕದಾಗಿ ಪ್ಯಾಕ್ ಮಾಡಿ ಕಳ್ಸಿದ್ರು. ನೋಡಿ ಇಲ್ಲಿ ಪ್ಲಾಸ್ಟಿಕ್ ಫುಲ್ ಕವರ್ ಅಲ್ಲಿ ಕವರ್ ಮಾಡಿದ್ದಾರೆ. ಸೊ ನಂಗೆ ಏನಂದ್ರೆ ಆ ಒಂದ್ಸಲ ತೆಗ್ದು ನೋಡೋಣ ನೋಡೋಣ ಅಂತ ನಮ್ಮಪ್ಪ ಬೇಡ ಅಂತಿದ್ರು. ಏನಕ್ಕಂದ್ರೆ ಇದ್ರದ್ದು ನಟ್ಟು ಬೋಲ್ಟ್ ಎಲ್ಲ ಇದ್ರಲ್ಲೇ ಕೊಟ್ಟಿದ್ದಾರೆ, ಸುಮ್ಮನೆ ಶಫಲ್ ಆಗುತ್ತೆ ಮಿಸ್ ಆಗುತ್ತೆ ಅಂತ ನಮ್ಮ ಅಪ್ಪಂದು ಇದು ಮೈಂಡ್ ಸೆಟ್. ಬಟ್ ನಂಗೆ ಆಯ್ತಾನೆ ಇಲ್ಲ, ಒಂದ್ ಯಾವ್ದಾದ್ರು ಒಂದಾದ್ರೂ ತೆಗ್ದು ನೋಡೋಣ ನೋಡೋಣ ಅಂತ ಒಂದು ಆಸೆ. ಈಗ ರೇಡಿಯೇಟರ್ ಗಾಡಿ ತೆಗ್ದಿದ್ದೀನಿ ಈಗ, ಈಗ ಇದನ್ನೊಂದ್ಸಲ ಅನ್ರ್ಯಾಪ್ ಮಾಡೋಣ.
ಚೆನ್ನಾಗಿದೆ ಮಗನೇ.
ಸಿಲ್ವರ್ ಬಂದಿದೆ ಬೇರೆ ಹತ್ರ ನೋಡೋಕ್ಕೆ.
ಇನ್ನೇನು ಈ ಕಂಪ್ನಿಲಿ ಇದೇ ಬರೋದು.
ಅದೇನು ಗೊತ್ತಾ ಮಗನೇ, ಅದಕ್ಕೆ ಬಂದಿರುತ್ತಲ್ಲ, ಆ ಗಾಡೀಲಿ ಬಂದಿರೋದನ್ನ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಗಾಡೀಲಿ ಬರೋದು ಫೈಬರ್ ಪಾಪ, ಫೈಬರು
ಓ, ಫೈಬರ ಚೆನ್ನಾಗಿದೆ ಮಗನೇ.
ಓ, ಗಾಡೀಲಿ ಕೊಟ್ಟಿರ್ತಾರ ಇದನ್ನ?
ಕೊಟ್ಟಿರ್ತಾರೆ, ಆದರೆ ಫೈಬರ್ ಪ್ಲಾಸ್ಟಿಕ್ಕಿಂದ ಕೊಟ್ಟಿರ್ತಾರೆ.
ಚೆನ್ನಾಗಿದೆ ಕ್ವಾಲಿಟಿ.
ಕ್ವಾಲಿಟಿ ಚೆನ್ನಾಗಿದೆ.
ಗೈಸ್ ಆಕ್ಚುಲಿ ನಾನು ಅವತ್ತು ನಾನು ನಿಮಗೆ ಹೇಳಿದ್ದೆ ಹಿಂಗೆ ಆಕ್ಸೆಸರೀಸ್ ಆರ್ಡರ್ ಮಾಡಿದ್ದೀನಿ ಗೈಸ್ ಅಂತ. ಅದು ಯಾವ ಕಂಪ್ನಿಯಿಂದ ಅಂದ್ರೆ ಆಟೋ ಇಂಜಿನ ಅಂತ. ಆ ವಿಡಿಯೋ ನೋಡಿ ಒಂದು ಮೂರ್ ಜನನೋ ಇಬ್ರು ಜನನೋ ಬ್ರೋ the ಅದೆಲ್ಲ ಯಾಕೆ ಬ್ರೋ ಆರ್ಡರ್ ಮಾಡಿದ್ರಿ, ಸುಮ್ಮನೆ ಮೋಟೋ ಟಾರ್ಕಿಂದ ಆರ್ಡರ್ ಮಾಡ್ಬೇಕಿತ್ತು, ಅದೇ ಚೆನ್ನಾಗಿತ್ತು ಹಂಗೆ ಹಿಂಗೆ ಅಂತ ಒಂದಿಬ್ರು ಜನ ಕಮೆಂಟ್ ಹಾಕಿದ್ರಿ ಗೈಸ್. ಹೌದು, ಆಕ್ಚುಲಿ ಮೋಟೋ ಟಾರ್ಕು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಅಲ್ಲ. ಬಟ್ ನಾನು ಏನಕ್ಕೆ ಸ್ಪೆಸಿಫಿಕ್ ಆಗಿ ಇದನ್ನೇ ಆಟೋ ಇಂಜಿನೇ ಆರ್ಡರ್ ಮಾಡಿದೆ ಅಂತ ಹೇಳಿದ್ರೆ, ಗಾಡಿ ಫಸ್ಟ್ ಬರ್ಲಿ, ಫಿಟ್ಟಿಂಗ್ ಎಲ್ಲ ಮಾಡಾದ್ಮೇಲೆ ಇದ್ರ ಬಗ್ಗೆ ಮಾತಾಡೋಣ ಗೈಸ್. ಇವಾಗ ಏನು ಇದ್ರ ಬಗ್ಗೆ ಮಾತಾಡೋದು ಬೇಡ. ಬಟ್ ಈಗ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಏನೇನ್ ಗಾರ್ಡ್ ಬಂದಿದೆ ಅಂತ, ಅಂದ್ರೆ ಏನೇನ್ ಆಕ್ಸೆಸರೀಸ್ ಆರ್ಡರ್ ಮಾಡಿದೀನಿ ಅಂದ್ರೆ, ಒಂದು ಇಂಜಿನ್ ಗಾರ್ಡು, ಇನ್ನೊಂದು ಇದು ರೇಡಿಯೇಟರ್ ಗಾರ್ಡು, ಇನ್ನೊಂದು ಸಮ್ ಗಾರ್ಡು ಅಂದ್ರೆ ಕೆಳಗಡೆ ಬರುತ್ತೆ, ಇನ್ನೊಂದು ಮಾಸ್ಟರ್ ಸಿಲಿಂಡರ್ ಗಾರ್ಡು, ಇನ್ನೊಂದು ಆಯಿಲ್ ಗಾರ್ಡ್. ಇಷ್ಟು ಸೈಜಿಂದ ಇದೆ. ಟೋಟಲ್ ಆಗಿ ಹದಿಮೂರ್ ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ ಆಯ್ತು. ಅದು ಆಫರ್ ಅಲ್ಲಿ ಆರ್ಡರ್ ಮಾಡಿದ್ದು, ಒಂದು ಟೆನ್ ಪರ್ಸೆಂಟ್ ಆಫ್ ಇತ್ತು ನ್ಯೂ ಇಯರ್ಗಂತ, ಅಲ್ಲಿಂದ ಆರ್ಡರ್ ಮಾಡಿದೆ ಗೈಸ್. ಗೈಸ್ ಆಕ್ಚುಲಿ ಇವಾಗ ಮನೇಲೇ ಇದ್ದಿದ್ದು ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಕರೆಕ್ಟಾಗಿ ನಮ್ಮ ಸಾತ್ವಿಕ್ ಫೋನ್ ಮಾಡ್ದ, ಇಲ್ಲ ಇಲ್ಲಿ ಮಾಮೂಲಿ ನಾವು ಸ್ಕ್ವೇರ್ ಕೆರೆ ಹತ್ರಕ್ಕೆ ಹೋಗ್ತೀವಲ್ಲ, ಅಲ್ಲಿ ಕಾರಿಂದು ರ್ಯಾಲಿ ನಡೀತಿದೆ ಬರ್ತೀಯಾ ಅಂದ. ಸರಿ ಆಯ್ತು ಬಾ ಅನ್ಕೊಂಡು ಜೈ ಅಂದೆ. ನೋಡಿದ್ರೆ ಇಲ್ಲಿ ಕ್ರೇಜಿ ಕ್ರೇಜಿ ಕಾರೆಲ್ಲ ಬಂದಿದೆ. ಕ್ರೇಜಿ ಅಂದರೆ normally eight hundred Zen, Swift, Esteem ಆ ಥರದ್ದು, ಜಿಪ್ಸಿ. ಹ್ಞೂ ಫುಲ್ ಧೂಳು.
ಫೋನ್ ಮಾಡ್ಬೋದು. ಸೆಕೆಂಡ್ ಹಾಕೊಂಡು ಹತ್ಕೊಂಡೋಗಿ ಗಾಡಿ ಹಿಂಗೆ ಹಿಂಗೆ ರೈಟ್ ಲೆಫ್ಟ್ ಹೋಗಿದ್ರೆ ಸ್ವಲ್ಪ ಟ್ರಾಟಲ್ ಏನು ಬ್ರೇಕ್
ಸರ್ ಡ್ರೈವ್ ಇದೆಯಾ ನಿಮ್ದೀಗ? All the best sir. ನೀವು ಯಾವ ಊರು? ಕೊಡಗುನಾ? Okay, nice. Guys ಅಲ್ಲಿ ನೋಡಿ ಯಾರಿದ್ದಾರೆ, ಸಾತ್ವಿಕ್ ಫ್ರೆಂಡ್. ಗೈಸ್ ಧೂಳ್ ಧೂಳ್ ನೋಡಿ ಗೈಸ್, ಅಲ್ಲಿ ಧೂಳು. ಅದಕ್ಕೆ ಅಲ್ಲಿ ಜಾಸ್ತಿ ಧೂಳು ಬರುತ್ತೆ ಅಂತ ನಾನು ಸಾತ್ವಿಕ್ ಇಲ್ಲಿ ಸೈಡಿಗೆ ಬಂದು ಇಲ್ಲಿ ಕೂತಿದೀವಿ ಗೈಸ್. ಈಗ ಇವರು ಒಂದ್ ರೌಂಡಿಗ ಹೋಗ್ಬಿಟ್ಟು ಬಂದ್ರು. ಇವ್ರನ್ನ ಒಂದ್ಸಲ ಕೇಳೋಣ, ಎಕ್ಸ್ಪೀರಿಯನ್ಸ್ ಕೇಳೋಣ. ಸರ್ ಹಾಯ್, ಇವಾಗ ಕೇಳ್ಬೋದಾ ಸ್ವಲ್ಪ ಪ್ರಶ್ನೆಗಳು, ಸ್ವಲ್ಪ ಡೌಟ್ಗಳು?
Hi bro. Sure, no problem.
Car ಒಳಗಡೆ ಬರ್ಬೋದಾ?
ಬನ್ನಿ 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 ಬ್ರೋ, ಎಲ್ಲ ಚಿತಾಲ್ ಪದಾಲ್ ಆಗ್ಬಿಟ್ಟಿದೆ.
ಹೌದಾ?
ಹಾಂ,
ನಮ್ದು ಯೂಟ್ಯೂಬ್ ಚಾನಲ್ ಇದೆ, Chakram Janya vlogs ಅಂತ, daily vlogger from Hassan itself.
okay okay, nice to meet you sir. Akash Somanna, Akash Somanna.
Thank you. ನಿಮ್ಮ ಹೆಸರು? Akash. ಎಷ್ಟು ವರ್ಷದಿಂದ ಇದು ಹಿಂಗೆ ಕಾರು ರೇಸಿಗೆಲ್ಲ ನೀವು ಮಾಡ್ತೀರಾ?
ಆ್ಯಕ್ಚುಲಿ ನಾನು ಟ್ವೆಂಟಿ ಟ್ವೆಂಟಿ ತ್ರೀ ಸ್ಟಾರ್ಟ್ ಮಾಡಿದ್ದು ಡಿಸೆಂಬರ್, ಇದು Mysuru gravel fest first ನಂದು.
Twenty twenty three. Okay. ಹಾಂ,
ಲಾಸ್ಟ್ ಟೈಮ್ ಹಾಸನ್ ಓಡಿಸಿದ್ದೀನಿ ನಾನು, ಹಾಸನ್ ಆಟೋಕ್ರಾಸ್ ಸೀಸನ್ ಟೂ.
ಹಾಸನ್ ಓಡಿಸಿದ್ದೀರಾ? ಹಾಂ
ಮತ್ತು ಆಲ್ಮೋಸ್ಟ್ ಒಂದು
ಅಂದ್ರೆ ಈ ಈ ಫೀಲ್ಡಿಗೆ ಬರಬೇಕು ಅಂತ ನಿಮಗೆ ಏನು ಮೋಟಿವೇಶನ್ ಇತ್ತು?
ಮೋಟಿವೇಶನ್ ಏನಿಲ್ಲ, ಮುಂಚೆನೇ ಚೈಲ್ಡ್ಹುಡ್ಡಿಂದ ಒಂದು ಡ್ರೀಮ್ ಅಷ್ಟೇ, ಪ್ಯಾಷನ್ ಹಾಗೆ.
ಜಸ್ಟ್ ಒನ್ ಒನ್ ಪ್ಯಾಷನ್. ಹಾಂ ಹಾಂ ಹಾಂ. ಈಗ ಸುಮಾರು ಜನಕ್ಕೆ ಡೌಟ್ ಇರುತ್ತೆ, ಈಗ ಕಾರ್ ಈಗ ನಾರ್ಮಲ್ ಇರುತ್ತೆ ಕಾರು, ಆಮೇಲೆ ಈ ಥರದ್ದೆಲ್ಲ ಈಗ ಆಲ್ಟ್ರೇಷನ್ ಎಲ್ಲ ಮಾಡಬೇಕು ಅಂದಾಗ ಬೇಸಿಕ್ ಆಗಿ ಏನೇನು ಮಾಡಿಸ್ಬೇಕು ಅಣ್ಣ?
ಓಕೆ, ಏನಿಲ್ಲ, ನೀವು ಇಂಜಿನ್ ಟ್ಯೂನಿಂಗ್, ಸಸ್ಪೆನ್ಷನು ಮತ್ತೊಂದು ಹೆಡ್ಡರ್ಸು ನಿಮ್ಮ ಸೇಫ್ಟಿಗೆ ನೀವು
ಹಾಂ ಹಾಂ ಸೇಫ್ಟಿ ಗೇರ್ಸು, ಆಮೇಲೆ ಹಿಂದೆ ಇದು ಇದೆಲ್ಲ ಸೀಟ್ ಎಲ್ಲ ತೆಗಿಬೇಕು.
ತೆಗಿಬೇಕಂದ್ರೆ ಲೈಟ್ ವೇಟ್ ಮಾಡಿದರೆ ಗಾಡಿ ಇನ್ನೂ ಸ್ಪೀಡಾಗಿ ಹೋಗುತ್ತೆ ಅಂತ.
ಓಕೆ, ಹಾಂ ಹಾಂ ಹಾಂ. ಈಗ ನೀವು ಮುಗಿಸಿದ್ರಲ್ಲ, ಎಷ್ಟು minutes?
Actually first round fourteen hundred ಓಡಿಸಿದ್ದೀನಿ, ಟೂ ಪಾಯಿಂಟ್ ಫೋರ್ ತ್ರೀ ಏನೋ ಬಂದಿದೆ.
ಹಾಂ ಹಾಂ.
ಇದು ನೋಡ್ಬೇಕು ಟೈಮ್ ಎಷ್ಟು ಬಂದಿದೆ, ಹೆಚ್ಚಿಗೆ ಬಂತೆ ಟೂ ಪಾಯಿಂಟ್ ತರ್ಟಿ ಏಟ್ ಇದಾ
ನೀವು ಬೇಸಿಕಲಿ ಕೊಡಗು, ಕೊಡಗುವಿಂದ ಇಲ್ಲಿಗೆ ಬಂದಿರೋದು.
ಕೊಡುತ್ತೆ. ಹೌದು,
ಹಂಗೆ ಒಂದು ರೌಂಡ್ ಕರ್ಕೊಂಡು ಹೋಗಿ ಅಣ್ಣ.
ಶೂರ್.
ಗೈಸ್ ಬನ್ನಿ, ಈಗ ರ್ಯಾಲಿ ಕಾರಲ್ಲಿ ಮೊದಲನೇ ಬಾರಿಯಾಗಿ ಒಂದು ರೌಂಡ್ ಹೋಗ್ತಿದ್ದೀನಿ ಗೈಸ್. ಸೌಂಡು ಕ್ರೇಜಿ ಗುರು. ಮರ ಓಡು.
ಆ್ಯಕ್ಚುಲಿ ಬಂದು ಇದು ನಮ್ಮ ಮೋಯಿನ್ ಪಾಷಾ ಅಂತ, ಅವರ ಮೋಯಿನ್ ಪಾಷಾ ರೇಸ್ ಕ್ರಾಫ್ಟ್ ಅವರೇ ಬಿಲ್ಡ್ ಮಾಡಿದ್ದು ಕಾರ್ ಇದು ಬ್ಯಾಂಗ್ಳೂರಲ್ಲಿ.
ಹಾಂ, ಮೂವಿಂಗ್ ಫಾಸ್ಟ್. ಹಾಂ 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 ಬ್ಯಾಂಗ್ಳೂರಲ್ಲ.
ತುಂಬ thank you for ಅವರಿಗೆ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸಪೋರ್ಟ್ ಮಾಡಿದ್ದಕ್ಕೆ.
ಹಾಂ ಹಾಂ, ಓಕೆ. ಹುಡುಗರಿಗೆಲ್ಲ ಒಂದು ಪ್ಯಾಷನ್ ಇರುತ್ತೆ ಅಣ್ಣ, ಬೈಕ್ ಬೈಕಲ್ಲಾದ್ರೂ ಆಗಲಿ ಕಾರಲ್ಲಾದ್ರೂ ಆಗಲಿ, ಲೈಕ್ ಒಂದು ಮಷೀನ್ ಅಂದ್ಮೇಲೆ ಅಂದ್ಮೇಲೆ ಏನೋ ಒಂಥರ ಒಂದು ಎಮೋಷ್ನಲ್ ಇರುತ್ತೆ ಮಾತ್ರ.
ಕಾರಲ್ಲಾದರೆ ಇದೇ ಇರುತ್ತೆ. ಹೌದು ಹೌದೌದು, ಅದ್ರಲ್ಲಿ ಕೂತ್ಕೊಂಡು ಒಂದು ರೌಂಡ್ ಹೋದ್ರೆ ಸಾಕು, ಇರೋ ಬರೋ ಎಲ್ಲ ಟೆನ್ಷನಲ್ಲಿ ಹೋಗ್ಬಿಡುತ್ತೆ.
ಹಾ ಹೌದು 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 ಹಾ ಹೌದು ಹೌದು.
ಎಲ್ಲ ವಿಲೇಜ್ ಲಿಮಿಟ್ ಸ್ವಲ್ಪ ಜಾಸ್ತಿ ರ್ಯಾಶಾಗಿ ಡ್ರೈವ್ ಮಾಡಬಾರ್ದು.
ಇದು ಹಿಂಗೆ ಮಾಡಿಫೈ ಎಲ್ಲ ಮಾಡ್ಸಾದ್ಮೇಲೆ ಅಣ್ಣ ಕಾರ್ ಒಂದು ಎಷ್ಟು ಮೈಲೇಜ್ ಕೊಡುತ್ತೆ?
ಹಾಂ, ಮೈಲೇಜ್ ಲೆಕ್ಕ ಹಾಕಿಲ್ಲ.
ಲೆಕ್ಕ ಹಾಕಿಲ್ಲ. ಓ ಗೈಸ್ ಈಗ ತಾನೇ ಬಂದಿದ್ದು, ಧೂಳ್ ನೋಡ್ರಿ ಇಲ್ಲಿ ಹೆಂಗಾಗಿದೆ ಅಂದ್ರೆ ಆಕ್ಚುಲಿ ಸೂಪರ್ ಗುರು. ಗೈಸ್ ಆಕ್ಚುಲಿ ಇಲ್ಲಿ ಒಳಗಡೆಯಿಂದ ಅಷ್ಟು ಕಾಣಿಸ್ತಿಲ್ಲ ಗಾಡಿ ಓಡಿಸ್ತಿರೋದು ಹೆಂಗಿದೆ ಅಂತ, ಹೊರಗಡೆಯಿಂದ ಫುಲ್ ಡ್ರಿಫ್ಟ್ ಅನ್ಕೊಳ್ಳಿ.
ಹೌದಾ?
ಕ್ರೇಜಿ,
ಹೌದು ಹೌದು, ಫೀಲ್.
ಸಾಕಾಯ್ತು.
ಹಾಂ, ಹೌದಾ?
ಫಸ್ಟ್ ಟೈಮ್ ಆಕ್ಚುಲಿ ಅಂದ್ರೆ ಹೊರಗಡೆಯಿಂದ ನೋಡ್ತಿದ್ದೆ, ಬಟ್ ಇಲ್ಲಿ ಒಳಗಡೆಯಿಂದ ಕೂತಾಗ ಎಕ್ಸ್ಪೀರಿಯನ್ಸೇ ಡಿಫ್ರೆಂಟ್ ಲೆವೆಲ್ ಮಾತ್ರ.
ಓಕೆ, ಹೌದು ಹೌದು. ಇನ್ನು ಟ್ರ್ಯಾಕಲ್ಲಿ ಕೂತ್ರೆ ಅಂತೂ ಮುಗೀತು.
ಕ್ರೇಜಿ ಎಕ್ಸ್ಪೀರಿಯನ್ಸ್. ಹೌದು ನಿಜ. ಟ್ರ್ಯಾಕಲ್ಲಿ ಬಿಡ್ತಾರಾ ಇಬ್ರನ್ನ?
ಇಲ್ಲ ಇಲ್ಲ, ಬಿಡಲ್ಲ.
ಇಲ್ಲ, ಒಬ್ರನ್ನೇನಾ? ಟ್ರ್ಯಾಕಲ್ಲಿ ಬಿಟ್ಟಿದ್ರೆ ಗೈಸ್ ಅದು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡ್ಬೋದಿತ್ತು ಮಾತ್ರ.
ಹೌದು, ಟ್ರ್ಯಾಕಲ್ಲಿ ಕೋ ಡ್ರೈವ್ ಬಿಡ್ತಾರೆ, ಅದು I N R C ಬಿಡ್ತಾರೆ ಅಷ್ಟೇ.
ಹಾಂ, ಸೇಫ್ಟಿ ಗೇರ್ಸ್ ಎಲ್ಲ
ಅದು ನೀವೆಲ್ಲ ಸೇಫ್ಟಿ ಗೇರ್ಸ್ ಅದೆಲ್ಲ ತಗೊಂಡು ಅದ್ರ ಏನು ಪ್ರೋಟೋಕಾಲ್ಸ್ ಇದೆ ಅದನ್ನ ಮಾಡಿ ಎಂಟ್ರಿ ಎಲ್ಲ ಕಟ್ಟಿ ಇದು ಮಾಡಿ.
ಇದು ಹ್ಯಾಂಡ್ ಬ್ರೇಕ್ ಎಲ್ಲ ಫ್ರೀ ಇರುತ್ತಲ್ಲ?
ಫ್ರೀ ನಾನು ಇಲ್ಲಿ ಸ್ಕ್ರೂ ಹಾಕಿದ್ದೀನಿ ನೋಡಿ, ಇದು ಜಸ್ಟು normal normal hand braking ಬ ಹೇಳಿದ್ರೆ ಮೇಲೆ ಇರುತ್ತೆ.
ಹ್ಞೂ, ಅಷ್ಟೇ ಅಷ್ಟೇ. ಹಾಂ, ಅಂದರೆ ಡ್ರಿಫ್ಟ್ ಆಗೋಕೆ sudden ಆಗಿ. ಹಾಂ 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 ಹಾಂ, ಡ್ರಿಫ್ಟ್ ಆಗುತ್ತೆ ಸಡನ್ ಆಗಿ.
ಸ್ಕ್ರೂ ಹಾಕಿದೀವಲ್ಲ, ಜಸ್ಟ್ ಹಿಂಗೆ ತೆಗೆದು ಬಿಟ್ಟರೆ ಲೈಟಾಗಿ.
ಟೋಟಲ್ ಎಷ್ಟು ಖರ್ಚಾಗುತ್ತೆ ಈ ಥರ ನೀವು ಮಾಡಿಸ್ಬೇಕು ಅಂದಾಗ? ಒಂದು ಬೇಸಿಕ್ ಆಗಿ.
ನಾನು ನಾನು ತುಂಬ ಜಾಸ್ತಿ ಏನು ಇದು ಮಾಡಿಲ್ಲ, ಜಸ್ಟ್ ಟ್ರ್ಯಾಕ್ ಒಂದು ನನಗೆ ಒಂದು ಒಂದೂವರೆ ಒಂದು ಅರವತ್ತೇನೋ ಬಿದ್ದಿದೆ ಗಾಡಿ ಎಕ್ಸ್ಪೆನ್ಸ್.
ಹಾಂ, ಅರೌಂಡ್.
ಇದು ಒನ್ ಲ್ಯಾಕಿಗೇನೋ ಗಾಡಿ ತಗೊಂಡೆ.
ಓಕೆ. ಹಾಂ Okay, nice to meet you bro.
ಹೌದು, thank you so much. ಹ್ಞೂ
ತುಂಬಾನೇ ಖುಷಿ ಆಯ್ತು, ಒಂದು ರೌಂಡ್ ಕೂಡ ಕರ್ಕೊಂಡು ಬಂದ್ರು. ಸೊ ಮತ್ತೆ ನೀವು ನೆಕ್ಸ್ಟ್ ಟ್ರ್ಯಾಕ್ ಇದೆಯಾ ನಿಮ್ದು ಡ್ರೈವ್?
ಹಾಂ, ಇದೆ ಇದೆ ಬ್ರೋ, ಎಮ್ ಎಸ್ ಓಪನ್ ಇದೆ, ಅಲ್ಲೇ ಬರ್ತೀನಿ.
ಹೌದಾ? Thank you bro. Okay, ಸಿಗೋಣ ಅಲ್ಲಿ ಮತ್ತೆ ಮತ್ತೆ.
Welcome welcome, take care, bye.
ಓಕೆ, ಕ್ರೇಜಿ ಅಂತ ಎಲ್ಲಿ ಇಲ್ಲಿ ನಿನ್ನ ನಿನ್ನ ನೋಡ್ಲಿಲ್ಲ. ಅಲ್ಲಿ ಅಲ್ಲಿ ನೋಡ್ದ ಡ್ರಿಫ್ಟ್ ಓಡಿಸಿದ್ದು, ಕರ್ಕೊಂಡು ಹೋಗಿ ಅಲ್ಲಿ ಡ್ರಿಫ್ಟ್ ಓಡಿಸಿ ಯಪ್ಪ ಹೆಂಗಾಯ್ತು ಗೊತ್ತಾ? ಮತ್ತೆ ಭಯ ಅಲ್ಲ, ಒಂಥರ ಮಜಾ ಕಣ್ಲ, ಸಾಕಾದಾಗ ಅನ್ಸ್ತು ಮಾತ್ರ. ಗೈಸ್, ಬೈಕ್ ಇಲ್ಲಿ ನಿಲ್ಸಿದ್ವಿ. ಗೈಸ್, ಮನೆ ಕಡೆಗೆ ಬಂದೆ ಗೈಸ್. ಅಲ್ಲಿ ಜಾಸ್ತಿ ಹೊತ್ತು ಅಲ್ಲಿ ಏನಲ್ಲಿ ಇರಕ್ಕೂ ಆಗ್ತಿರ್ಲಿಲ್ಲ, ಸಖತ್ ಬಿಸಿಲು, ಧೂಳು. ಅದ್ರಲ್ಲಿ ಬಿಸಿಲು ಅನ್ನೋದ್ಕಿಂತ ಹೆವಿ ಧೂಳು ಅನ್ಕೊಳ್ಳಿ. ಈಗ ನನ್ನ ತಲೆ ಕೂದಲೆಲ್ಲ ಎಷ್ಟು ಧೂಳಾಗೈತೆ ಏನೋ ಗೊತ್ತಿಲ್ಲ. ಫಸ್ಟ್ ಹೋಗಿ ಸ್ನಾನ ಮಾಡ್ಕೋಬೇಕು. ಏನಾರೈತೆ ತಿನ್ನಕ್ಕೆ?
ಈಗ ಊಟ ಮಾಡ್ಕೊಂಡು ಹೋಗಿದ್ಯಾ?
ಜ್ಯೂಸ್ ಗೀಸ್ ಶರ್ಬತ್ ಮಾಡಮ್ಮ.
ಜ್ಯೂಸು.
ಹ್ಞೂ, ಬಿಸಿಲು ಬೇರೆ, ಬಿಸಿಲಿಂದ ಬಂದಿದ್ದೀನಿ, ಧೂಳಿಂದ ಬಂದಿದ್ದೀನಿ. ಇದು ಹಂಗಂತ ನಿನ್ ಮಗ ಇವ್ರ ಜೊತೆ ಒಂದು ಡ್ರೈವ್ ಹೋಗಿದ್ದ, ಆ ಕಾರಲ್ಲಿ ಓಡಿಸ್ತಾರಲ್ಲ.
ಹ್ಞೂ, ಯಾವುದು? ಹೌದಾ? ಸ್ಪೀಡಾಗಿ ಹೋದ್ರಾ?
ಅಯ್ಯೋ, ಹಿಂಗೆ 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 ಆಡ್ಸಿದ್ರು.
ಲಾಸ್ಟ್ ಹೋಗ್ಬೇಡ.
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms, boy.